ನಮಸ್ಕಾರ ವೀಕ್ಷಕರೇ, ಪೈನಾಪಲ್ನಿಂದ ಸುಲಭವಾದ ಒಂದು ಅಡಿಗೆ ಗೊಜ್ಜು ಹೇಗೆ ಮಾಡೋದು ಅಂತ ನೋಡೋಣ. ಅನ್ನಕ್ಕೂ ದೋಸೆ ಇಡ್ಲಿಗೂ ಇದು ತುಂಬಾ ಚೆನ್ನಾಗಿ ಹೊಂದುತ್ತೆ. ಒಂದು ಚಿಕ್ಕ ಪೈನಾಪಲ್ ಅಂದ್ರೆ ಸುಮಾರು 6 ತುಂಡುಗಳನ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ತಿನ್ಲಿಕ್ಕೆ ಆಗದೆ ಇರುವಂತಹ ಹುಳಿ ಇರುವಂತಹ ಪೈನಾಪಲ್ ಅನ್ನ ನೀವು ಈ ಅಡಿಗೆಗೆ ಬಳಸಬಹುದು. ಚಿಕ್ಕ ಚಿಕ್ಕದಾಗಿ ತುಂಡರಿಸಿಕೊಂಡು ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಬೇಕು. ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ರುಬ್ಬೋದು ಸುಲಭ ಆಗುತ್ತೆ. ಇದನ್ನ ಚೆನ್ನಾಗಿ ರುಬ್ಬಿ ಪ್ಯೂರಿ ತಯಾರಿಸಿಟ್ಕೊಳ್ಳಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ ಅಷ್ಟು ಉದ್ದಿನ ಬೇಳೆ, ಒಂದೆರಡು ಮೆಣಸಿನಕಾಯಿ ಹಾಗೂ ಕರಿಬೇವಿನ ಸೊಪ್ಪನ್ನು ಸೇರಿಸಿ. ಒಗ್ಗರಣೆ ಚಟಪಟ ಸಿಡಿದ ಮೇಲೆ ಉರಿಯನ್ನ ಸಂಪೂರ್ಣವಾಗಿ ಕಮ್ಮಿ ಮಾಡಿ ಅದಕ್ಕೆ ರುಬ್ಬಿದ ಪೈನಾಪಲ್ ಅನ್ನ ಸೇರಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆ ಹುಳಿಯ ರಸ, ಬೆಲ್ಲ ಹಾಗೂ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಣ್ಣಿನ ರುಚಿಯ ಅನುಸಾರವಾಗಿ ಹುಳಿ ಸಿಹಿಯನ್ನ ಹೊಂದಿಸ್ಕೊಳ್ಬೇಕಾಗತ್ತೆ. ಸುಮಾರು 5 ನಿಮಿಷಗಳ ಕಾಲ ಈ ಮಿಶ್ರಣ ಕುದೀಲಿ. ಕುದಿದು ಈ ಮಿಶ್ರಣ ಸ್ವಲ್ಪ ದಪ್ಪ ಆಗುತ್ತೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಸಾರಿನ ಪುಡಿ, 1 ಟೀ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಗೂ ಸ್ವಲ್ಪ ಇಂಗನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಕುದಿ ಬರಿಸಿದರೆ ಪೈನಾಪಲ್ನ ಗೊಜ್ಜು ತಯಾರು. ದೋಸೆಯೊಂದಿಗೆ ಮತ್ತು ಬಿಸಿ ಬಿಸಿ ಅನ್ನದೊಂದಿಗೆ ಇದನ್ನ ಸವಿಬಹುದು. ನೀವು ಈ ಅಡಿಗೆಯನ್ನ ಮಾಡಿ ನೋಡಿ, ನನಗೆ ತಿಳಿಸಿ ಹೇಗೆ ಆಗಿದೆ ಅಂತ. ಧನ್ಯವಾದಗಳು.